ಹಾಯ್, ಹಲೋ, ನಮಸ್ಕಾರ. ನಮ್ಮ ಕ್ಲಾಸಿಗೆ ಇವರು ಹೊಸಬ್ರು ಸದಸ್ಯರು ಬಂದಿದ್ದಾರೆ ಗೊತ್ತಾ? ನೋಡಿ, ಇವಳು ನಮ್ಮ ಕಪ್ಪು ಸುಂದರಿ. ಓಕೆನಾ? ಚೆನ್ನಾಗಿದೆ ಹೆಸರು. ಹೆಸರು ಇಷ್ಟ ಆಗಿಲ್ಲ, ನೀವು ಹೊಸ ಹೆಸರು ಇಡಬೇಕು ನಮ್ಮ ಕ್ಲಾಸ್ ಈ ಸುಂದರಿಗೆ. ಈ ಸುಂದರಿ ಬಂದು ನಮ್ಮ ಇಡೀ ನಾನು ಹೊಲಿಯೋ ಪ್ರತಿ ಒಂದು ಬ್ಲೌಸನ್ನು ಕೂಡ ಇವ್ರು ಹಾಕೊಂತಾರೆ. ನಾನೇ ಕೂಡ ಹಾಕೊಳ್ಳೋದು, ಯಾಕಂದ್ರೆ ನನ್ನ ಮಾತ್ರ ನಾನು ಹಾಕೊಳ್ಳೋದು, ಕಸ್ಟಮರ್ ಬ್ಲೌಸ್ ಎಲ್ಲ ಹಾಕೊಳಕ್ಕಾಗಲ್ಲ ಅಲ್ಲ. ಹಾಗಾಗಿ ಈ ಸುಂದರಿ ಬಂದು ಎಲ್ಲಾ ಬ್ಲೌಸನ್ನು ಫಸ್ಟ್ ಇವಳೇ ಹಾಕೊಂಡು ನೋಡಿ, ಚೆನ್ನಾಗಿದ್ಮೇಲೆ ಬೇರೆಯವ್ರಿಗೆ ಕೊಡ್ತಾಳೆ, ಆಯ್ತಾ? ಅದಕ್ಕೆ ನಮ್ಮ ಸುಂದರಿಗೆ, ಕಪ್ಪು ಸುಂದರಿಗೆ ಒಂದು ಹೆಸರು, ಚೆನ್ನಾಗಿರೋ ಹೆಸರನ್ನ ಸೆಲೆಕ್ಟ್ ಮಾಡಿ ಹೇಳ್ಬೇಕು. ಹೆಸರು ಚೆನ್ನಾಗಿದೆ, ಎಷ್ಟು ಕಮೆಂಟ್ಸ್ ಬರುತ್ತೆ ನೋಡ್ತೀನಿ. ಅದ್ರಲ್ಲಿ ಯಾವ್ದು ಚೆನ್ನಾಗಿದೆ ಸೆಲೆಕ್ಟ್ ಮಾಡಿ ನಮ್ಮ ಕಪ್ಪು ಸುಂದರಿಗೆ ಒಂದು ಹೆಸರಿಡೋಣ, ಓಕೆನಾ? ಕಪ್ಪು ಸುಂದರಿ ಯಾಕೋ ಇಷ್ಟ ಆಗ್ತಾ ಇಲ್ಲ ನನಗೆ. ಒಳ್ಳೆ ನೋಡಿ, ನನ್ನ ಸ್ಟೂಡೆಂಟ್ಸ್ ಹೇಳ್ತವ್ರೆ ಕೃಷ್ಣ ಸುಂದರಿ ಅಂತ ಇಡ್ತಾ ಇದಂತೆ.
ಕೃಷ್ಣ ಸುಂದರಿ ಅಂತ ಇಟ್ಬಿಡಿ.
OK, ಇದು ಈ ಪೆಂಡಿಂಗ್ ಅಲ್ಲಿ ಇರ್ಲಿ. ನೀವು ಯಾವ್ದು ಹೆಸರು ಚೂಸ್ ಮಾಡ್ತೀರಾ ಅಂತ ನೋಡೋಣ. ನೋಡು, ಸೂಪರ್ ಆಗಿರೋ ಡ್ರೆಸ್ಗಳು, ಬ್ಲೌಸು, ಡ್ರೆಸ್ಸು, ಗೌನು ಪ್ರತಿ ಒಂದು ಹಾಕೊಂತಾಳೆ, ಸೂಪರ್ ಆಗಿ ಕಾಣಿಸ್ತಾ ಇರ್ತಾಳೆ. ಅದ್ರ ಜೊತೆಗೆ ಒಡವೆ ಸೆಟ್ಟು ಕೂಡ ಹಾಕೊಂಡು ಹಾಕೊಂಡು ಮಿಂಚ್ತಾ ಇರ್ತಾರೆ. ಸೂಪರ್ ಆಗಿರೋ ಹೆಸರು ಸೆಲೆಕ್ಟ್ ಮಾಡ್ತೀರಾ ನಮ್ಮ ಹುಡುಗಿಗೆ? OK.